ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ವೈಕುಂಠ ಏಕಾದಶಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಹಾಗೆ ದೇವಸ್ಥಾನದಲ್ಲಿ ಸ್ವರ್ಗದ ಬಾಗಿಲನ್ನು ನಿರ್ಮಾಣ ಮಾಡಿರ್ತಾರೆ, ಯಾವ ರೀತಿ ಪ್ರವೇಶ ಮಾಡಬೇಕು, ಇದರ ಮಹತ್ವ ಏನು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಒಂದು ವರ್ಷದಲ್ಲಿ ಬರುವಂಥ ಇಪ್ಪತ್ತ್ಮೂರು ಏಕಾದಶಿಗಳಿಗಿಂತ ಸರ್ವಶ್ರೇಷ್ಠವಾದಂಥ ಏಕಾದಶಿ ಈ ಒಂದು ವೈಕುಂಠ ಏಕಾದಶಿ. ನಾವು ಎಲ್ಲ ಏಕಾದಶಿಯಲ್ಲೂ ಕೂಡ ಉಪವಾಸ ಆಚರಣೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ವೈಕುಂಠ ಏಕಾದಶಿ ದಿನ ಉಪವಾಸ ಆಚರಣೆ ಮಾಡೋದ್ರಿಂದ ಅಂಥವ್ರಿಗೆ ಮೋಕ್ಷ ಸಿಗುತ್ತೆ, ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇದನ್ನು ಮುಕ್ಕೋಟಿ ಏಕಾದಶಿ ಅಥವಾ ಭೀಷ್ಮ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನ ಉಪವಾಸ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು, ಅಂದರೆ ಅನಾರೋಗ್ಯದ ಕಾರಣದಿಂದ ಉಪವಾಸ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು ಅನ್ನವನ್ನು ತಿನ್ಬಿಡಿ. ಯಾಕೆ ಅಂತಂದರೆ ಒಂದು ಚಿಕ್ಕ ಕತೆ ನಿಮಗೆ ಹೇಳ್ತೀನಿ. ಒಂದ್ಸಲ ವಿಷ್ಣು ಮುರ ಅನ್ನುವಂಥ ರಾಕ್ಷಸನ ಜೊತೆ ಹೋರಾಟ ಮಾಡ್ತಾರೆ, ಯುದ್ಧ ಮಾಡ್ತಾ ಇರ್ತಾರೆ. ಇಬ್ಬರ ಹೋರಾಟದ ನಡುವೆ ಸ್ವಲ್ಪ ವಿಶ್ರಾಂತಿ ಪಡಿಬೇಕು, ಹಾಗೆ ಈ ರಾಕ್ಷಸನನ್ನು ಕೊಲ್ಲೋದಕ್ಕೆ ಅಂತ ಒಂದು ಹೊಸ ಆಯುಧವನ್ನು ರಚನೆ ಮಾಡಬೇಕು ಅಂತೇಳಿ ಒಂದು ಗುಹೆ ಒಳಗಡೆ ಹೋಗ್ತಾರೆ. ಆಗ ಮುರ ಇದೇ ಸರಿಯಾದ ಸಮಯ, ಹೇಗಿದ್ರೂ ವಿಷ್ಣು ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾರೆ, ಈಗ ಅವರನ್ನ ಸುಲಭವಾಗಿ ಕೊಲ್ಲಬಹುದು ಅಂತೇಳಿ ಅವನು ಕೂಡ ಆ ಗುಹೆ ಒಳಗಡೆ ಹೋಗ್ತಾನೆ. ಆಗ ವಿಷ್ಣುವಿನಿಂದ ಒಬ್ಬ ಸ್ತ್ರೀ ರೂಪ ಹೊರಗಡೆ ಬಂದು ಆ ಮುರ ಎಂಬ ರಾಕ್ಷಸನ ಜೊತೆ ಹೋರಾಟ ಮಾಡಿ ಅವನನ್ನ ಕೊಲ್ತಾರೆ. ಆಗ ವಿಷ್ಣು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳಿಗೆ ಏಕಾದಶಿ ಅಂತ ಹೆಸರನ್ನ ಕೊಡ್ತಾರೆ. ಹಾಗೆ ಅವಳಿಗೆ ಒಂದು ವರವನ್ನ ಕೂಡ ಕೊಡ್ತಾರೆ. ಯಾರು ಪ್ರತಿ ತಿಂಗಳು ಏಕಾದಶಿ ದಿನ ಉಪವಾಸ ಮಾಡಿ ಏಕಾದಶಿ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ನೀನು ಮೋಕ್ಷವನ್ನು ಕೊಡಬೇಕು ಅಂತ ಹೇಳ್ತಾರೆ. ಮುರ ಎಂಬ ರಾಕ್ಷಸ ಸತ್ತ ನಂತರ ಕೂಡ ಅವನು ವಿಷ್ಣುವಿನ ಒಂದು ವರದಾನ ಫಲಿಸಬಾರ್ದು ಅಂತ ಹೇಳಿ ಈ ದಿನ ಅಕ್ಕಿ ಕಾಳಿನಲ್ಲಿ ಸೇರ್ಕೊಳ್ತಾನಂತೆ. ಹಾಗಾಗಿನೇ ಏಕಾದಶಿ ದಿನ ಅನ್ನವನ್ನು ತಿನ್ನಬಾರ್ದು ಅನ್ನುವಂಥ ಒಂದು ನಂಬಿಕೆ ಇದೆ. ವಿಷ್ಣುವಿನ ವಾಸಸ್ಥಾನ ಅಥವಾ ವೈಕುಂಠದ ಬಾಗಿಲು ಇಡೀ ವರ್ಷ ಮುಚ್ಚಿರುತ್ತೆ. ಆದರೆ ವೈಕುಂಠ ಏಕಾದಶಿಯಂದು ಮಾತ್ರ ವೈಕುಂಠದ ಬಾಗಿಲು ಎಲ್ರಿಗೂ ಕೂಡ ತೆರೆದಿರುತ್ತೆ. ಹಾಗಾಗಿ ಈ ದಿನ ದೇವಸ್ಥಾನದಲ್ಲೂ ಕೂಡ ನಿರ್ಮಾಣ ಮಾಡಿರ್ತಾರೆ, ಕೃತಕವಾದಂಥ ವೈಕುಂಠ ದ್ವಾರವನ್ನು ನಿರ್ಮಾಣ ಮಾಡಿರ್ತಾರೆ. ಅದನ್ನು ಪ್ರವೇಶ ಮಾಡಿದಂಥ ಪ್ರತಿಯೊಬ್ಬರು ಕೂಡ ಮರಣಾನಂತರ ವಿಷ್ಣುವಿನ ಸಾನ್ನಿಧ್ಯವನ್ನು ಸೇರ್ತಾರೆ ಅನ್ನುವಂಥ ನಂಬಿಕೆ ಇದೆ. ದಕ್ಷಿಣಾಯಣ ಪುಣ್ಯಕಾಲದಿಂದ ಉತ್ತರಾಯಣಕ್ಕೆ ಬದಲಾಗುವ ಮೊದಲು ಬರುವಂಥ ಧನುರ್ಮಾಸದ ಶುದ್ಧ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ದಿನ ಮಹಾವಿಷ್ಣು ಲಕ್ಷ್ಮೀ ಸಮೇತನಾಗಿ ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ತನ್ನ ಭಕ್ತರಿಗೆ ದರ್ಶನವನ್ನು ನೀಡ್ತಾರೆ ಅನ್ನೋಂಥ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕರೆಯಲಾಗುತ್ತೆ. ನಮಗೆ ಪ್ರತಿ ತಿಂಗಳು ಬರುವಂಥ ಏಕಾದಶಿಗಳನ್ನು ಆಚರಣೆ ಮಾಡೋದಕ್ಕೆ ಆಗಲಿಲ್ಲ ಅಂದರೂ ಕೂಡ ಈ ಒಂದು ಏಕಾದಶಿಯನ್ನು ಉಪವಾಸ ಇದ್ದು ಆಚರಣೆ ಮಾಡೋದ್ರಿಂದ, ಆ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಇಪ್ಪತ್ತ್ಮೂರು ಏಕಾದಶಿಗಳನ್ನು ಆಚರಣೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಬನ್ನಿ ಈಗ ಏಕಾದಶಿ ಪೂಜೆ ವಿಧಾನ ಕೂಡ ತಿಳ್ಕೊಳ್ಳೋಣ. ಇದೇ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆಗೆಲ್ಲ ಏಕಾದಶಿ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಅಂದರೆ ಸೂರ್ಯೋದಯಕ್ಕೂ ಮೊದಲೇ ಮುಕ್ತಾಯ ಆಗುತ್ತೆ. ಹಾಗಾಗಿ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದು ಅತ್ಯಂತ ಶುಭ ದಿನ. ಮೂರು ಯೋಗಗಳಿಂದ ಕೂಡಿರುವಂಥ ಈ ದಿನ ರವಿಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಜೊತೆಗೆ ಸಾಧ್ಯ ಯೋಗ. ಇದನ್ನು ತ್ರಿಪುಷ್ಕರ ಯೋಗ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ದಿನದ ಪೂಜೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಸಾಧ್ಯವಾದವರು ಉಪವಾಸ ಇದ್ದು ಈ ದಿನದ ಏಕಾದಶಿಯನ್ನು ಆಚರಣೆ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಅಲ್ಲಿ ನಿರ್ಮಾಣ ಮಾಡಿರುವಂಥ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ. ದಂಪತಿಗಳೇನಾದರೂ ಜೊತೆಯಲ್ಲಿ ಹೋದರೆ ನೀವು ಜೊತೆಯಲ್ಲೇ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡ್ಬೋದು. ಮೊದಲು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಬೇಕು, ಅರ್ಚನೆ ಮಾಡಿಸ್ಕೊಳ್ಳಿ, ಭಗವಂತನ ದರ್ಶನ ಮಾಡಿ, ಮಂಗಳಾರತಿ ತೀರ್ಥನ ಸ್ವೀಕರಿಸಿ ಆ ನಂತರ ನೀವು ವೈಕುಂಠ ದ್ವಾರವನ್ನು ಪ್ರವೇಶ ಮಾಡ್ತಾ ಹೊರಗಡೆ ಬರಬೇಕು. ವೈಕುಂಠ ಏಕಾದಶಿ ದಿನ ಉಪವಾಸ ಇರ್ತೀವಿ, ಆ ದೇವಸ್ಥಾನದಲ್ಲಿ ತೀರ್ಥ ಮತ್ತು ಪ್ರಸಾದವನ್ನು ಸ್ವೀಕರಿಸ್ಬೋದಾ ಅಂತ ಕೂಡ ಕೆಲವರು ಪ್ರಶ್ನೆ ಕೇಳ್ತೀರಾ. ಪ್ರಸಾದನ ತಗೊಳ್ಳಿ, ನೀವು ತಿನ್ನಲಿಲ್ಲ ಅಂದರೆ ಮನೆಗೆ ತೊಗೊಂಡು ಬಂದು ಬೇರೆ ಯಾರಿಗಾದ್ರೂ ಕೊಡಿ, ಅಲ್ಲೇ ಬೇಡ ಅಂತ ಮಾತ್ರ ಹೇಳ್ಬಿಡಿ. ಏಕಾದಶಿ ತಿಥಿ ಪ್ರಾರಂಭ ಆಗೋದು ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ. ಹಾಗಾಗಿ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಧನುರ್ಮಾಸದ ಪೂಜೆನ ಮಾಡಬಹುದು. ಆದರೆ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಿಂದಾನೇ ಉಪವಾಸವನ್ನು ಕೂಡ ಶುರು ಮಾಡಬೇಕಾಗತ್ತೆ. ಹಾಗಾಗಿ ನೀವು ಬೆಳಗ್ಗೆನೇ ಬೇಕಾದರೆ ಮನೇಲಿ ಕೂಡ ಪೂಜೆ ಮಾಡಬಹುದು. ಅಥವಾ ನೀವು ಧನುರ್ಮಾಸದ ಪೂಜೆನ ಈಗ ಅರಳಿ ಮರದ ಹತ್ರ ಅಥವಾ ದೇವಸ್ಥಾನಕ್ಕೆ ಹೋಗಿ ನೀವು ಮಾಡ್ತಾ ಇದ್ದರೆ ಅಲ್ಲಿಂದ ಬಂದ ಮೇಲೂ ಕೂಡ ಮನೇಲಿ ನೀವು ಪೂಜೆನ ಮುಂದುವರಿಸ್ಬೋದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ನೀವು ಮನೇಲಿ ಏಕಾದಶಿ ಪೂಜೆನ ಮಾಡಬಹುದು. ಬೆಳಗ್ಗೆ ಐದು ಗಂಟೆಯಿಂದ ಐದು ಮೂವತ್ತರ ತನಕ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬಹುದು. ಇನ್ನು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತೈದರ ತನಕ ಇರುತ್ತೆ. ಆಮೇಲೆ ಇನ್ನು ಅಮೃತ ಗಳಿಗೆ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಗಂಟೆ ತನಕ ಇರುತ್ತೆ. ರವಿಯೋಗ ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ಮರುದಿನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಮೂರು ಗಂಟೆ ಐವತ್ತು ನಿಮಿಷ ತನಕ ಇರುತ್ತೆ. ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷ ತನಕ ಇರುತ್ತೆ. ಸ್ನೇಹಿತರೆ, ಮೂವತ್ತನೇ ತಾರೀಕು ಡಿಸೆಂಬರ್ ದಿನಪೂರ್ತಿ ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ, ಹಾಗೆ ಸಾಧ್ಯ ಯೋಗ ಇದೆಲ್ಲ ಕೂಡ ಇದೆ. ಇದನ್ನು ತ್ರಿಪುಷ್ಕರ ಯೋಗ ಅಂತ ಕರೀತಾರೆ. ಮೂರು ಯೋಗಗಳಿಂದ ಕೂಡಿರುವಂಥ ಈ ದಿನ ತುಂಬಾ ಶುಭವಾದಂಥದ್ದು. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಥವಾ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬಹುದು. ವೈಕುಂಠ ಏಕಾದಶಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದನ್ನೆಲ್ಲ ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇನ್ನು ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ತುಂಬಾ ವಿಶೇಷವಾಗಿರುತ್ತೆ, ತುಂಬಾ ಸರಳವಾದಂಥ ಪೂಜಾ ವಿಧಾನ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?